Hello everyone, welcome back to my channel. So ಇವತ್ತು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ನಾನು ನೈಟ್ ಒಂದು ಒಂಬತ್ತು ಗಂಟೆಯಿಂದ ಕೆಲಸನ ಸ್ಟಾರ್ಟ್ ಮಾಡಿದ್ದು. ಇವಾಗ ಮೂರು ಗಂಟೆ ಆಯಿತು. ಮೂರು ಗಂಟೆ ಆದ ನಂತರ ನಾನು ರಂಗೋಲಿ ಹಾಕೋಣ ಅಂತ ಹೊರಗಡೆ ಬಂದೆ. ರಂಗೋಲಿನೂ ಹಾಕಿದ್ದಾಯಿತು. ಸೊ ಇವಾಗ ಟೈಮ್ ಎಷ್ಟಾಗಿದೆ ಅಂತ ಅಂದರೆ ಮೂರು ಐವತ್ತಾಗಿದೆ. ಸೊ ಇವಾಗ ನಾನು ಸ್ನಾನ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಯಾಕೆಂದರೆ ನಾನು ಬೆಳಿಗ್ಗೆ ಒಂದು ಆರೂವರೆ ಇಲ್ಲಾಂದರೆ ಆರು ಮುಕ್ಕಾಲಿಗೆ ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಸ್ನಾನ ಮಾಡಿ ರೆಡಿಯಾಗಿ ಬಂದಿದ್ದೀನಿ. ಸೊ ಇವಾಗ ನಾನು ಬಳೆ ಹಾಕ್ಕೊಳ್ಬೇಕಾಗಿತ್ತು. ಸೊ ಆಮೇಲೆ ಒಂದು ನೈವೇದ್ಯಕ್ಕೆ ಪುಳಿಯೋಗರೆ ಮತ್ತು ಮೊಸರನ್ನ ಮಾಡಬೇಕಿತ್ತು. ಅದಕ್ಕೋಸ್ಕರ ರೈಸನ್ನು ಇಟ್ಬಿಟ್ಟು ಆನಂತರ ನಾನು ರೆಡಿ ಮಾಡ್ಕೊಳ್ತೀನಿ. ಇವಾಗ ಟೈಮ್ ಎಷ್ಟಾಗಿದೆ ಅಂತ ಅಂದರೆ ನಾಲ್ಕು ಐವತ್ತಾಗಿದೆ. ಸೊ ಒನ್ ಅವರೇ ಆಗಿಬಿಡ್ತು. ಸ್ನಾನ ಮಾಡಿ ಬಂದು ರೆಡಿ ಆಗಿ ಮತ್ತು ದೇವರಿಗೆ ಏನೇನೆಲ್ಲ ಪೂಜೆ ರೆಡಿ ಮಾಡಬೇಕು ಅಂತ ಎಲ್ಲನೂ ಇವಾಗಲೇ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾಕೆಂದರೆ ನನಗೆ ಅವಸರವಾಗಿ ಮಾಡಿದ್ರೆ ಅಷ್ಟೊಂದು ಏನೋ ಸಮಾಧಾನ ಅನಿಸಲ್ಲ. ನನಗೆ ನಿಧಾನಕ್ಕೆ ಪೂಜೆ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ನಿಧಾನಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇನ್ನೂ ಕೂಡ ಟೈಮ್ ಇದೆ, ಇನ್ನೂ ಎರಡು ಅವರ್ ಇತ್ತು. ಸೊ ಅಷ್ಟರಲ್ಲೇ ನಾನು ಎಲ್ಲನೂ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವಾಗಲೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪೂಜೆನ ಶುರು ಮಾಡೋದಕ್ಕಿಂತ ಮುಂಚೆ ತಟ್ಟೆ ಸಾಮಾನು ಏನೇನು ಇಡಬೇಕು ಅನ್ನೋದನ್ನೆಲ್ಲ ನಾನು ತಯಾರು ಮಾಡಿಕೊಂಡು ಒಂದೊಂದಾಗಿ ಇಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ದೇವರನ್ನು ಸ್ಥಾಪನೆ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಲಕ್ಷ್ಮೀ ದೇವಿ ವಿಗ್ರಹನ ಮಧ್ಯದಲ್ಲಿ ಇಟ್ಟು ಪ್ರತಿ ವರ್ಷ ನಾನು ಪೂಜೆ ಮಾಡ್ಕೊಳ್ತಾ ಇದ್ದೆ. ಹಾಗಾಗಿ ಈ ವರ್ಷವೂ ಕೂಡ ದೇವರ ವಿಗ್ರಹನ ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ತೀನಿ. ಲಕ್ಷ್ಮೀ ವಿಗ್ರಹಕ್ಕೆ ಹೂವಿನ ಅಲಂಕಾರ ಮಾಡಿ ಆನಂತರ ನಾನು ಆ ಲಕ್ಷ್ಮೀ ದೇವಿಗೆ ಒಂದು ಅರಿಶಿಣದ ಕೊಂಬನ್ನು ಕಟ್ಟಬೇಕಿತ್ತು. ಸೊ ನಾನು ಪೂಜೆಗಿಂತ ಮುಂಚೆ ಈ ಒಂದು ಅರಿಶಿಣದ ಕೊಂಬನ್ನು ದೇವಿಗೆ ಕಟ್ತಾ ಇದ್ದೀನಿ. ಯಾಕೆಂದರೆ ನಮಗೆ ಈ ಒಂದು ದೇವಿಗೆ ತಾಳಿಯನ್ನು ಧರಿಸಿದಾಗ ಅದು ಅಷ್ಟೊಂದೇನು ಶ್ರೇಷ್ಠ ಅಲ್ಲ, ದೇವಿಗೆ ಈ ಒಂದು ಅರಿಶಿಣದ ಕೊಂಬೆನೇ ಜಾಸ್ತಿ ಶ್ರೇಷ್ಠವಾಗಿರೋದು. ಅದಕ್ಕೋಸ್ಕರ ನಾನು ಅರಿಶಿಣದ ಕೊಂಬನ್ನು ಕಟ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ವ್ರತದ ದಾರವನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಹನ್ನೆರಡು ಗಂಟನ್ನು ಹಾಕಿ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಮುತ್ತೈದೆಯರ ಕೈಲಿ ಆಗಿರ್ಬೋದು, ಇಲ್ಲಾಂದರೆ ಗಂಡನ ಕೈಲಾದರೂ ಕಟ್ಟಿಸ್ಕೊಳ್ಬೋದು. ಇದನ್ನು ವ್ರತ ಮುಗಿದ ನಂತರ ನಾವು ಕಟ್ಟಿಸ್ಕೊಳ್ಬೇಕಾಗುತ್ತೆ. ಮತ್ತು ನಾನಿಲ್ಲಿ ಕಳಸ ಸ್ಥಾಪನೆಗೆ ದೇವರಿಗೆ ಒಂದು ಲಕ್ಷ್ಮೀ ದೇವಿನ ನಾನು ಅಕ್ಕಿಲಿ ಕೂರಿಸೋದ್ರಿಂದ ಮತ್ತು ಆ ದೇವರ ಮುಂದೆ ನಾನು ಕಳಸ ಸ್ಥಾಪನೆ ಮಾಡ್ಕೊಳ್ತೀನಿ. ಕಳಸಕ್ಕೆ ನಾನು ಮೊದಲನೇದಾಗಿ ಅರಿಶಿಣ ಕುಂಕುಮ ಇಟ್ಟು ಗಂಗಾಜಲ ದೇವಿನ ನೆನೆಸ್ಕೊಂಡು ಮತ್ತು ಅದರೊಳಗೆ ಒಂದು ರೂಪಾಯಿ ಕಾಯಿನ್ ಹಾಕಿ ಎರಡು ಕೈಯಿಂದ ಅದನ್ನು ಮುಚ್ಚಿ ನಮಸ್ಕಾರ ಮಾಡ್ಕೊಳ್ತೀನಿ. ಮತ್ತು ಅದಾದ ನಂತರ ಕಮಲದ ಬೀಜ ಐದು, ಮತ್ತು ಗೋಮತಿ ಚಕ್ರ ಐದು, ಕವಡೆ ಐದು, ಸೊ ಇಷ್ಟನ್ನು ಹಾಕಿ ಮತ್ತು ಅದ್ರ ಮೇಲೆ ಹೂವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ಆನಂತರ ಇವಾಗ ನಾನು ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಬೇಕಾಗಿತ್ತಲ್ಲ, ಅದಕ್ಕೆ ರೈಸನ್ನು ಇಟ್ಟಿದ್ದೆ. ಇವಾಗ ನಾನು ಮೊಸರನ್ನ ಮತ್ತು ಪುಳಿಯೋಗರೆ ಎರಡನ್ನೂ ಕೂಡ ಮಾಡ್ಕೊಳ್ತಿದ್ದೀನಿ. ಹಾಗೆ ಪೊಂಗಲ್ನು ಕೂಡ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ, ಸ್ವೀಟ್ ಪೊಂಗಲ್ ಮಾಡೋದಕ್ಕೆ ಅಂತ. ಇವಾಗ ದೇವರಿಗೆ ನಾನು ಹೂವಿನ ಹಾರನ ಹಾಕೊಳ್ತಾ ಇದ್ದೀನಿ. ಟೈಮ್ ಬೇರೆ ಆಯಿತು, ಪೂಜೆ ಶುರು ಮಾಡಬೇಕಾಗುತ್ತೆ, ಅದಕ್ಕೋಸ್ಕರ ದೇವರಿಗೆ ಹೂವಿನ ಅಲಂಕಾರ ಮಾಡ್ತಾ ಇದ್ದೀನಿ. ಲಕ್ಷ್ಮೀ ದೇವಿಗೆ ತುಂಬಾನೇ ಪ್ರಿಯವಾಗಿರುವಂತಹ ಈ ಒಂದು ಮಲ್ಲಿಗೆ ಹೂವಿನ ಹಾರವನ್ನು ನಾನು ಹಾಕಿದ್ದಾಯಿತು. ಮತ್ತು ದೇವರಿಗೆ ಗೆಜ್ಜೆ ವಸ್ತ್ರನೂ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ, ಅದನ್ನು ಕೂಡ ಹಾಕಿ ಅಲಂಕಾರ ಮಾಡಿದ್ದಾಯಿತು. ಇನ್ನು ಅತಿ ಮುಖ್ಯವಾಗಿ ಲಕ್ಷ್ಮೀ ದೇವಿಗೆ ಮಡ್ಲಕ್ಕಿನ ತುಂಬಿಸ್ಕೊಳ್ಬೇಕಾಗುತ್ತೆ. ಮಡ್ಲಕ್ಕಿಗೆ ಏನೇನೆಲ್ಲ ಹಾಕಿದ್ದೀನಿ ಅಂತ ನೋಡ್ತಾ ಇರ್ಬೋದು. ಮತ್ತು ಹಾಗೆ ನೈವೇದ್ಯಕ್ಕೂ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ನೈವೇದ್ಯನ ನಾವು ಸ್ವೀಟ್ ಆದರೂ ಮಾಡ್ಕೊಳ್ಬೋದು, ಮತ್ತು ಖಾರ ಆದರೂ ಮಾಡ್ಕೊಳ್ಬೋದು. ನಾನಿಲ್ಲಿ ಮೂರು ಥರ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಕಡಲೆ ಪೌಡರ್ ಮಾಡಿ ಇಟ್ಕೊಂಡಿದ್ದಿತ್ತು. ಮತ್ತು ಪೂಜೆ ಸಾಮಾನಿಗೆ ಎಲೆ ಅಡಿಕೆ ಮತ್ತು ಹಣ್ಣು ಹೂವು ಇದೆಲ್ಲ ಕಂಪಲ್ಸರಿ ಪೂಜೆಗೆ ಇದ್ದೇ ಇರುತ್ತೆ ಅಲ್ವಾ. ಹಾಗೆ ಡ್ರೈ ಫ್ರೂಟ್ಸನ್ನು ಇಟ್ಟಿದ್ದೀನಿ. ಮತ್ತು ಒಬ್ಬಟ್ಟು ಮತ್ತು ಲಕ್ಷ್ಮೀ ದೇವಿ ವಿಗ್ರಹನೂ ಕೂಡ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿ, ಅದರ ಜೊತೆ ನೀರು, ಹಾಲು ಮತ್ತು ಎಳ್ನೀರನ್ನು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಕರ್ಜಿಕಾಯಿ, ಒಬ್ಬಟ್ಟು, ಚಕ್ಲಿ ಇವೆಲ್ಲವೂ ಕೂಡ ಮನೇಲೇ ಮಾಡಿರ್ತಕ್ಕಂಥದ್ದು. ನಾವು ಹೊರಗಡೆ ತಂದು ಇಡೋದ್ಕಿಂತ ನಾವು ಮನೆಯಲ್ಲಿ ಸ್ನಾನ ಮಾಡಿಕೊಂಡು ಮಡಿಯಿಂದ ಮಾಡಿರ್ತಕ್ಕಂಥ ಒಂದು ತಿಂಡಿಗಳನ್ನ ಇಟ್ಟರೆ ದೇವರಿಗೆ ತುಂಬಾ ತೃಪ್ತಿ ಅಂತ ಅನಿಸುತ್ತೆ. ಹಾಗೆ ಈ ಒಂದು ಹಣ್ಣುಗಳನ್ನು ಕೂಡ ಇಟ್ಕೊಂಡಿದ್ದೀನಿ. ಇಷ್ಟು ಒಂದು ಒಂದು ಹನ್ನೆರಡು ಆಗಿರ್ಬೋದು, ಏಳಾಗಿರ್ಬೋದು, ಇಷ್ಟು ತಟ್ಟೆಗಳನ್ನ ನಾವು ಇಟ್ಕೊಳ್ಬೇಕಾಗುತ್ತೆ. ಮತ್ತು ಟೈಮ್ ಕರೆಕ್ಟಾಗಿ ನಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆರು ಮುಕ್ಕಾಲಿಗೆ ಟೈಮ್ ಇತ್ತು ಮುಹೂರ್ತದಲ್ಲಿ. ಸೊ ಹಾಗಾಗಿ ನಾನು ಆರು ಮುಕ್ಕಾಲಿಗೆ ನಾನು ಪೂಜೆನ ಶುರು ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ದೇವರಿಗೆ ಅರಿಶಿನ, ಕುಂಕುಮ ಮತ್ತು ಅಕ್ಷತೆನ ಇಟ್ಟು ಪೂಜೆನ ಶುರು ಮಾಡಬೇಕಾಗತ್ತೆ. ನಾವು ಹೇಗೆ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡ್ತೀವೋ ಹಾಗೆ ನಾವು ದೇವಿಗೆ ಪೂಜೆ ಮಾಡಬೇಕಾದ್ರೆ ದೇವರನ್ನು ಆಹ್ವಾನಿಸೋಕೆ ನಾವು ಈ ಒಂದು ಅರಿಶಿನ ಕುಂಕುಮ ಶಾಸ್ತ್ರನ ಮೊದಲನೇದಾಗಿ ಮಾಡ್ಕೊಳ್ಬೇಕಾಗುತ್ತೆ. ಆ ನಂತರ ಪೂಜೆನ ಶುರು ಮಾಡ್ಕೊಳ್ಬೇಕಾಗುತ್ತೆ. ವರಮಹಾಲಕ್ಷ್ಮಿ ನಾವು ಪೂಜೆನ ಮಾಡಬೇಕಾದ್ರೆ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಶುರು ಮಾಡ್ಕೊಳ್ಬೇಕಾಗುತ್ತೆ. ನಾವು ಮುಹೂರ್ತ ನಾವು ನೋಡ್ಕೊಂಡಿಲ್ಲ ಅಂತ ಅಂದರೆ ಅದನ್ನು ದಯವಿಟ್ಟು ಮುಹೂರ್ತ ನೋಡಿಕೊಂಡು ಅದೇ ಟೈಮ್ಗೆ ಪೂಜೆನ ಮಾಡಬೇಕಾಗುತ್ತೆ. ಯಾಕಂದರೆ ಲಕ್ಷ್ಮೀ ದೇವಿ ಬರೋ ಸಮಯ ಮತ್ತು ಸಂದರ್ಭನ ತುಂಬ ಚೆನ್ನಾಗಿ ವಿವರಿಸಿರ್ತಾರೆ. ಅದನ್ನು ನೋಡಿಕೊಂಡು ನಾವು ಅದೇ ಮುಹೂರ್ತದಲ್ಲಿ ಪೂಜೆನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ನಾವು ಪೂಜೆನ ಶುರು ಮಾಡಬೇಕಾದ್ರೆ ನಾವು ಒಂದು ಲಕ್ಷ್ಮೀ ಸ್ತೋತ್ರವನ್ನು ಹೇಳ್ಕೊಂಡು ಪೂಜೆನ ಶುರು ಮಾಡಬೇಕಾಗುತ್ತೆ. ನಮಗೆ ಆದಷ್ಟು ಲಕ್ಷ್ಮೀ ಸ್ತೋತ್ರ ಎಲ್ಲರಿಗೂ ಗೊತ್ತಿರಲ್ಲ ಅಂತ ಅಂದ್ಕೊಳ್ತೀನಿ. ಗೊತ್ತಿಲ್ಲದೆ ಇರೋರು ನಾವು ಟಿ ವಿ ಆಗಿರ್ಬೋದು, ಮೊಬೈಲಲ್ಲಿ ಆಗಿರ್ಬೋದು, ಲಕ್ಷ್ಮೀ ಸ್ತೋತ್ರವನ್ನು ಹಾಕಿ ಪೂಜೆನ ಶುರು ಮಾಡಿ. ಆದಷ್ಟು ನಮ್ಮ ಮನೆಗೆ ಲಕ್ಷ್ಮೀ ದೇವಿನ ಬರಮಾಡಿಸ್ಕೊಳ್ಳೋದಕ್ಕೆ ಈ ಒಂದು ಸ್ತೋತ್ರ ಹೇಳಿ ಪೂಜೆನ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆ ಲಕ್ಷ್ಮೀ ದೇವಿಗೆ ಕರ್ಪೂರದಿಂದ ಆರತಿನೂ ಕೂಡ ಮಾಡ್ಕೊಳ್ಬೇಕಾಗತ್ತೆ. ನಾವು ಲಕ್ಷ್ಮೀ ದೇವಿ ಪೂಜೆನ ಮುಗಿಸಿದ ನಂತರ ದೇವರಿಗೆ ದೃಷ್ಟಿನೂ ಕೂಡ ತಗೊಳ್ಬೇಕಾಗುತ್ತೆ. ಆ ದೃಷ್ಟಿ ತೆಗಿಯೋದಕ್ಕೆ ಕುಂಕುಮ ಅರಿಶಿಣದ ನೀರನ್ನು ಹಾಕಿ ದೀಪನ ಮಧ್ಯದಲ್ಲಿ ಇಟ್ಟು ಆರತಿನ ತಗೊಳ್ಬೇಕು. ಯಾಕೆ ಅಂದರೆ ನಾವು ದೇವರನ್ನ ಸ್ತೋತ್ರ ಹೇಳಿದಾಗ ನಾವು ದೇವಿನ ಹೊಗಳಿ ನಾವು ಪೂಜೆನ ಮಾಡಿರ್ತೀವಿ. ಸೊ ಆ ಒಂದು ದೃಷ್ಟಿ ಹೋಗೋದಕ್ಕೆ ಅಂತ ಹೇಳಿ ಒಂದು ಆರತಿನ ಮಾಡ್ಕೊಳ್ಬೇಕಾಗತ್ತೆ. ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿ ಮುಗಿಸಿದ್ದಾಯ್ತು. ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿ ಮುಗಿಸಿದ ಮೇಲೆ ಆ ಒಂದು ದಿನ ಪೂರ್ತಿಯಾಗಿ ನಾವು ಮನೆ ಬಾಗಿಲನ್ನ ಮುಚ್ಚಬಾರ್ದು. ಯಾಕೆ ಅಂದರೆ ಲಕ್ಷ್ಮಿ ಆಹ್ವಾನ ಮಾಡೋ ಸಮಯ. ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ನಮಗೆ ಮನೆ ಒಳಗಡೆ ಲಕ್ಷ್ಮಿ ಆಹ್ವಾನಿಸ್ಬೇಕು ಅಂತಂದರೆ ಯಾವುದೇ ಕಾರಣಕ್ಕೂ ಮನೆ ಬಾಗಿಲು ಮುಚ್ಚಬಾರ್ದು. ಹಾಗೆ ಇವತ್ತಿನ ದಿನ ಏನಿರುತ್ತೆ ವರಮಹಾಲಕ್ಷ್ಮಿ ಹಬ್ಬ, ಇವತ್ತಿನ ದಿನ ಪೂರ್ತಿಯಾಗಿ ದೀಪ ಯಾವಾಗಲೂ ಉರಿತಾ ಇರಬೇಕು. ಯಾವುದೇ ಕಾರಣಕ್ಕೂ ಈ ಒಂದು ದೀಪವನ್ನು ಹಾರೋದಕ್ಕೆ ಬಿಡಬೇಡಿ. ನಮಗೆ ಸಂಜೆ ಒಂದು ಪೂಜೆ ಇರುತ್ತೆ, ಸಂಜೆ ಪೂಜೆನ ಮಾಡಿ ಆನಂತರ ನಾವು ವಿಸರ್ಜನೆನೂ ಕೂಡ ಮಾಡ್ಕೊಳ್ಬೋದು. ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪೂಜೆನೂ ಕೂಡ ಮುಗಿಸಿದ್ದಾಯ್ತು. ನಮ್ಮ ಮನೆಯ ವರಮಹಾಲಕ್ಷ್ಮಿ ಪೂಜೆ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.